ಆ, ನನ್ನ ಹೆಸರು ವ್ಯಾನವರ್ಣ ಅಂತ. ಆ, ನಂದು ಒಂದು I T background. So ಈಗ ಇದು ನನ್ನ ಫಸ್ಟು ಫಿಲಮ್ಮು. ಸೊ ಈ ಫಿಲಮಲ್ಲಿ ಡೈರೆಕ್ಷನ್ ಆ್ಯಂಡ್ ಪ್ರೊಡ್ಯೂಸರ್ ಹಾಗೆ ಆಮೇಲೆ ಆ್ಯಕ್ಟು ಮಾಡಿದ್ದೀನಿ ಈ ಮೂವಿಯಲ್ಲಿ. ವ್ಯಾಸವಾನ್ ಕೃಷ್ಣ ಅಂತ ಏನು ಬರುತ್ತೋ, ಆ ಯುಗದ ರಾಮ ಅಲ್ಲ, ಈ ಯುಗದ ಕೃಷ್ಣ, ವ್ಯಾಸವಾನ್ ಕೃಷ್ಣ ಅಂತ ಆ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀನಿ. ಆ, ಹಾಗಾಗಿ ಇದು ಇದೊಂದು ಈ ಮೂವಿ ಬಗ್ಗೆ ಹೇಳಕ್ಕೆ ಬಂದರೆ ಇದೊಂದು ಗೋಸ್ಟ್ ಹಂಟರ್ ಮೂವಿ ಆ್ಯಕ್ಚುಲಿ. ಹೇಗೆ ಮನುಷ್ಯರು ದೆವ್ವಗಳನ್ನ ನಂಬ್ತಾರೆ, ಅದಿದೆಯೋ ಇಲ್ವೋ, ಎಲ್ಲಿದೆ, ಹೇಗಿದೆ, ನಿಜವಾಗ್ಲೂ ಅದು ಮನುಷ್ಯರಿಗೆ ಪ್ರಾಬ್ಲಮ್ ಕೊಡ್ತಿದ್ಯಾ ಇಲ್ಲ ಸೈಕಾಲಜಿಕಲ್ ಫೀಲಿಂಗ್ಸಾ ಇದು ಅನ್ನೋ ಒಂದು ಕಾನ್ಸೆಪ್ಟ್ ತಗೊಂಡು ಅದ್ರ ಬೇಸ್ ಮೇಲೆ ಮಾಂತ್ರಿಕ ಅನ್ನೋ ಒಂದು ಚಿನ್ಮ ಸಿನಿಮಾ ಮಾಡಿದ್ದೀನಿ. ಆಮೇಲೆ ಇದು ಬಂದು ಮಾಂತ್ರಿಕ ಬಂದು ಇಂಟೆಲೆಕ್ಚುಯಲ್ ಇನ್ವೆಸ್ಟಿಗೇಷನ್ ಸಸ್ಪೆನ್ಸ್ ಥ್ರಿಲ್ಲರ್ ಇದು. ಆಮೇಲೆ ಏನಂದರೆ ಮಾಂತ್ರಿಕ ಮೇನ್ ಈ ಪರ್ಸನ್ನು ಈ ಪರ್ಸನ್ ಯಾರು, ವ್ಯಾಸವಾನ್ ಕೃಷ್ಣ ಅನ್ನೋ person C T R an organisation ಇಟ್ಕೊಂಡಿರ್ತಾನೆ. C T R ಅಂದರೆ ಕಮ್ ಟು ರಿಯಾಲಿಟಿ ಅಂತ. ಸೊ ಈ ಕಮ್ ಟು ರಿಯಾಲಿಟಿಯಲ್ಲಿ ಹೇಗಿರುತ್ತೆ ಅಂದರೆ, ಇನ್ ಕೇಸ್ ಯಾರಾದರೂ ಇಲ್ಲೊಂದು ನಡೀತಿದೆ, ಈ ಥರ ಒಂದು ಪ್ರಾಬ್ಲಮ್ ನಡೀತಿದೆ, ಇಲ್ಲಿ ಮನೇಲಿ ಒಂದು ದೆವ್ವ ಇದೆ, ಇಲ್ಲಾಂದರೆ ಇಲ್ಲೊಂದು ಸಿಚುವೇಶನ್ ನಡೀತಿದೆ, ಇದು ದೆವ್ವ ಇರ್ಬೋದಾ ಅಂತ ಹೇಳಿ ನ್ಯಾಚುರಲಿ ಜನರಿಗೆ ಒಂದು ಭಯ ಇಡ್ತಾರೆ. ಅದು ಅಲ್ಲ ಅನ್ನೋದಕ್ಕೆ ಈ ಪರ್ಸನ್ ಇನ್ವೆಸ್ಟಿಗೇಟ್ ಮಾಡ್ತಿರ್ತಾರೆ. So kind of a ghost hunter film ಇದು. ಆ ಥರ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದಾರೆ. ಆಮೇಲೆ ರಾಧಿಕಾ ಮಾಲಿ ಪಾಟೀಲ್ ಅಂತ ಇವರು ಆ್ಯಕ್ಟ್ರಾಕ್ಟ್ ಮಾಡಿದ್ದಾರೆ, ಆ, ಕಾತ್ಯಾಯಿನಿ ಹಾಗೆ ಆ್ಯಕ್ಟ್ ಮಾಡಿದ್ದಾರೆ ಇವರು ಫಿಲಮಲ್ಲಿ. ಮೇಯ್ನ್ಲಿ ಏನಂದರೆ ಜಗತ್ತಿನ ರಹಸ್ಯಗಳನ್ನು ಶೋಧಿಸುವ ಮಾಂತ್ರಿಕ. ಈ ಪರ್ಸನ್ ಮೇಯ್ನ್ ಮೋಟೋ ಬಂದು ಜಗತ್ತಿನ ರಹಸ್ಯಗಳನ್ನು ಶೋಧಿಸುವ ಮಾಂತ್ರಿಕ. ಇದು ಮಾಂತ್ರಿಕ ಒನ್, ಮೇ ಬಿ ಮಾಂತ್ರಿಕ ಟೂ ಆಗ್ಬೋದು, ಮಾಂತ್ರಿಕ ತ್ರೀ, ಈ ಥರ ಮಾಂತ್ರಿಕ ಆಗ್ಬೋದು. ಬಟ್ ಮೊದಲು ನಾನು ಸ್ಕ್ರಿಪ್ಟ್ ಬರ್ಕೊಂಡಾಗ ಫಸ್ಟು ನನ್ನ ತಲೆಯಲ್ಲಿ ಬಂದಿದ್ದು ಇದೊಂದು ಸೀರೀಸ್ ಮಾಡಬೇಕು, ಸೀರೀಸ್ ಮಾಡಿದಾಗ ಅದರಲ್ಲಿ ಅಪ್ಪು ಇರಬೇಕು, ಪುನೀತ್ ಸರ್ ಇರಬೇಕು ಅಂತ ಅಂದ್ಕೊಂಡೆ. ಸೊ ಫಸ್ಟು ಥಾಟ್ ಅದೇ ಬಂದಿದ್ದು. ಸೊ ಒನ್ಸ್ ನಾವು ಒಂದು ಜರ್ನಿ ಸ್ಟಾರ್ಟ್ ಮಾಡಿದಾಗ ಓಕೆ ಇಲ್ಲ ಅವ್ರನ್ನ ರೀಚ್ ಮಾಡೋಕ್ಕೆ ಕಷ್ಟ ಅಂತಂದಾಗ, ಸೊ ನಾವೇ ನಮ್ಮ ಇದರಲ್ಲಿ ಆ ಕ್ಯಾರೆಕ್ಟರ್ಗೆ ಯಾರು ಇಂಪಾರ್ಟೆನ್ಸ್ ಕೊಡ್ತಾರೋ ಅವರಲ್ಲೇ ಆ್ಯಡ್ ಮಾಡೋಣ ಅಂದ್ಕೊಂಡಾಗ ಸರಿ ಎಲ್ಲರೂ ಹೇಳಿದ್ರು ಟ್ರೈ ಮಾಡಿ ನೀವು ಅಂತ. ಹೇಗಿದ್ರೂ ಸ್ಕ್ರಿಪ್ಟ್ ಬರೆದಿದ್ದೀನಿ. ಸೊ ಹಾಗಾಗಿ ಅದರ ಒಳಗಡೆ ಏನೇನು ಪಾತ್ರಗಳು ಏನೇನು ನಡೆಯುತ್ತೆ ಅಂತ ಗೊತ್ತಿತ್ತು. ಆ ಕ್ಯಾರೆಕ್ಟರ್ ಪ್ರಕಾರ ವ್ಯಾಸವನ್ ಕೃಷ್ಣ ಅನ್ನೋ ಒಬ್ಬರು ಆ್ಯಕ್ಟ್ ಮಾಡಿದ್ದಾರೆ. ಆಮೇಲೆ ಇದು ಬ್ಯಾಂಗ್ಳೂರಲ್ಲಿ ಶೂಟ್ ಮಾಡಿದ್ದೀವಿ, ಆಮೇಲೆ ಮ್ಯಾಂಗ್ಳೂರಲ್ಲಿ ಶೂಟ್ ಮಾಡಿದ್ವಿ. ನಿಯರ್ಲಿ ಮಾ ಒಂದು ಮಾಲಲ್ಲಿ ಶೂಟ್ ಮಾಡಿದ್ವಿ. ಹತ್ರ ಹತ್ರ ಒಂದು thirty to forty days shoot ಮಾಡಿದ್ದೀವಿ. ಈ ಮಾಲಲ್ಲಿ ಏನಂತಂದರೆ ಒಂಥರ ವಿಚಿತ್ರ ವಿಷಯಗಳು ನಡೀತಿತ್ತು ನಮಗೆ. ಲೈಕ್ ಹೇಗಂದರೆ ನಮ್ಮಲ್ಲಿ ಆರ್ಟಿಸ್ಟ್ಗಳಿದ್ದರು, ಕ್ಯಾಮ್ರಾಮ್ಯಾನ್ ಇದ್ದರು. ನಮ್ಮ ಫಸ್ಟ್ ಕ್ಯಾಮ್ರಾಮ್ಯಾನ್ ಬಗ್ಗೆ ಹೇಳಬೇಕು. ಸೊ ಅವರು ಶೂಟ್ ಮಾಡಿದ್ರು, ಒನ್ ವೀಕ್ ಶೂಟ್ ಆಯಿತು. ಫಸ್ಟ್ ಲೊಕೇಶನ್ಸ್ ನೋಡಿದ್ವಿ, ಲೊಕೇಶನ್ ಎಲ್ಲ ತುಂಬ ಹುಡುಕಾಡಿದ್ವಿ ಲೊಕೇಶನ್ಸ್. ಫೈನಲಿ ಒಂದೇ ಒಂದು ಲೊಕೇಶನ್ ಸಿಕ್ತು, ಅದೊಂದು ದೊಡ್ಡ ಮಾಲ್. ನಾರ್ಮಲಿ ಬೆಂಗಳೂರಲ್ಲಿ ಮಾಲ್ ಎಂಟಿಯಾಗಿ ಬಿಡೋಲ್ಲ, ಎಲ್ಲೇ ಆಗಲಿ ಯಾವುದೇ ಒಂದು ಸ್ಪೇಸ್ ಸಿಕ್ಕಿದ್ರೇನು ಬಿಸ್ನೆಸ್ ಮಾಡ್ಕೊಂಡ್ಬಿಡ್ತಾರೆ. ಸೊ ಅಂಥ ಒಂದು ದೊಡ್ಡ ಮಾಲು ಆಲ್ಮೋಸ್ಟು ಎಷ್ಟಿರ್ಬೋದು, ಒಂದು ಅರ್ಧ ಎಕರೆ ಇರ್ಬೋದಾ, ಒಂದು ಎಕರೆ ಒಂದು ಒಂದು ನಿಯರ್ ಬೈ ಒಂದು ಮುಕ್ಕಾಲು ಎಕರೆ ಇರುತ್ತೆ. ಅಷ್ಟು ದೊಡ್ಡ ಮಾಲು, ಎಂಟಿ ಮಾಲು. ಆ ಮಾಲಲ್ಲಿ ಶೂಟ್ ಮಾಡಿದ್ವಿ. ಹುಡುಕ್ತಾ ಇದ್ವಿ ಈ ಥರ. ಮೇಯ್ನ್ಲಿ ಏನಂದರೆ ನಾವು ಎಜುಕೇಟ್ ಮಾಡಬೇಕು, ಮೀನ್ ವೆಲ್ ಎಂಟರ್ಟೈನ್ಮೆಂಟು ಮಾಡಬೇಕು ಅನ್ನೋ ಥರ. ಈ ಸ್ಕೂಲ್ ಅನ್ನೋ ಕಾನ್ಸೆಪ್ಟ್ ಬಂದಿತ್ತು ಫಸ್ಟು ನಮಗೆ. ಯಾಕಂದರೆ ಮಕ್ಕಳಿಗೆ ಒಂದು ಗೈಡ್ ಮಾಡ್ತಾ ಅದೇ ಅಟ್ the same time ಒಂದು ಎಂಟರ್ಟೈನ್ಮೆಂಟ್ ಕೊಡಬೇಕು ಅಂದ್ಕೊಂಡು. ಬಟ್ ಸ್ಕೂಲ್ ಅನ್ನೋದು ಒಂದು ಚಿಕ್ಕ ಪ್ಲಾಟ್ಫಾರ್ಮ್ ಆಗಿಬಿಡುತ್ತೆ. ಇದಕ್ಕಿಂತ ಬೆಟರಾಗಿ ಏನು ಮಾಡೋಣ ಅಂದ್ಕೊಂಡು ನೋಡಿದಾಗ ಈ ಒಂದು ಮಾಲ್ ನಮಗೆ ಬಂದಿತ್ತು. ಈ ಮಾಲ್ ಸಿಕ್ಕಿದ್ದು ಹೇಗಂದರೆ, ನಾವು ಒಂದು ಒನ್ ವೀಕ್ ಟೆನ್ ಡೇಸ್ ಹುಡುಕ್ತಾ ಇದ್ವಿ ಮಾ ಪ್ಲೇಸಸ್ನ. ಹುಡುಕ್ತಾ ಹುಡುಕ್ತಾ ಒಂದು ಪ್ಲೇಸಲ್ಲಿ ಬಿಫೋರ್ ನೈಟ್ ನನಗೆ ಕನ್ಸು ಬಿದ್ದಿತ್ತು, ಇದೊಂದು ಪ್ಲೇಸ್ ಇದೆ, ಅದು ನೋಡು ಅಂತ. ನೆಕ್ಸ್ಟ್ ಡೇ ಹುಡುಕ್ತಾ ಹುಡುಕ್ತಾ ನಾನು ನ ದುಷ್ಯಂತ್ ಅವ್ರಿಗೆ ಹೇಳಿದೆ, ಇಲ್ಲೊಂದು ಮಾಲ್ ಇದೆ ನೋಡೋಣ ಬನ್ನಿ ಅಂತ. ಆವಾಗ ಅವ್ರು ಹೇಳಿದ್ರು, ಸರಿ ನಡಿ ಹೊರಡೋಣ ಅಂತ. ಒಳಗಡೆ ಹೋಗಿ ನೋಡಿದ್ರೆ ನನ್ನ ಡ್ರೀಮಲ್ಲಿ ಏನು ಬಂದಿತ್ತು ಸೇಮ್ ಆಸ್ it is ಅಲ್ಲಿ ಅಲ್ಲೊಂದು ಆ ಪಿಕ್ಚರ್ ಕಾಣಿಸ್ತು. ಓಕೆ, ಇದೇ ಫಿಕ್ಸ್ ಮಾಡೋಣ, ಇದೇ ಬೆಸ್ಟು ನಮ್ಮ ಮೂವಿಗೆ ಬೇಕಾಗಿರೋ ಮೇಯ್ನ್ ಏನಂದರೆ ಇಂಜೆಕ್ಟ್ ಮಾಡೋ ಒಂದು ಮೇಯ್ನ್ ಪ್ಲಾಟ್ ಆಗುತ್ತೆ ಈ ಪ್ಲೇಸು ಅಂಥೇಳಿ ಆ ಪ್ಲೇಸ್ನ ನಾವು ತಗೊಂಡ್ವಿ. ಅಲ್ಲಿಂದ ಶುರು ಸ್ಟಾರ್ಟು. ಶೂಟ್ ಮಾಡೋ ಟೈಮಲ್ಲಿ ಒನ್ ವೀಕ್ ಶೂಟ್ ಮಾಡಿದ್ವಿ. ಒನ್ ವೀಕ್ ಆದಮೇಲೆ ಕ್ಯಾಮ್ರಾಮ್ಯಾನ್ ಹೊರ್ಟೋಗ್ಬಿಟ್ರು. ನಾವು ಯಾಕೆ ಹೋದ್ರು ಯಾಕೆ ಹೋದ್ರು ಅಂತ ಮತ್ತೆ ಅವ್ರನ್ನ ಕರೆದ್ವಿ, ಏನಾಯಿತು, ಏನು ಸಿಚುವೇಶನ್ ಹೇಳಿ ಅಂತ. ಆಗ ಅವ್ರು ಹೇಳಿದ್ದು, ಇಲ್ಲ ಆ ಮಾಲಲ್ಲಿ ಏನೋ ಒಂಥರ ವಿಚಿತ್ರ ವಿಷಯಗಳು ನಡೀತಾ ಇದೆ ಅಂತ. ನಾನಂದೆ, ನೀವು ಕ್ಯಾಮ್ರಾಮನ್ ಆಗಿದ್ದೀರಾ, ನಿಮಗೂ ಅವ್ರಿಗೆ ಆಲ್ಮೋಸ್ಟ್ ಒಂದು ಫಾರ್ಟಿ ಪ್ಲಸ್ ಇತ್ತು ಏಜು, ನೀವು ಕೆ ಅವ್ರು ಕೇಳೋದವರು, ನೀವು ಈ ಥರ ಎಲ್ಲ ನೋಡಿರ್ತೀರ ನಾರ್ಮಲಿ ನಿಮ್ಮ ಏರಿಯಾದಲ್ಲಿ, ಬಟ್ ನೀವು ಯಾಕೆ ಓಡೋದ್ರಿ ಅಂತೀನಿ. ನನಗೆ ಇದ್ರ ಮೇಲೆ ಯಾವತ್ತೂ ನಂಬಿಕೆ ಇಲ್ಲ ದೆವ್ವಗಳ ಮೇಲೆ, ಬಟ್ ನಾನು ನೋಡಿದ್ದು ಅಲ್ಲಿನೋ ಒಂದು ವಿಚಿತ್ರ ನಡೀತಿದೆ ಅಂತ. ನಾವೆಲ್ಲ ಲೈಟ್ಸ್ ಎಲ್ಲ ಹಾಕಿದ್ವಿ ಆಲ್ಮೋಸ್ಟು. ಹೇಗಂದರೆ ಇಷ್ಟೇ ಇಷ್ಟೇ ಏರಿಯಾಗೆ ಲೈಟ್ಸೇ ಇಲ್ಲ, ಲೈಟ್ಸ್ ಹಾಕಿದ್ವಿ. ಎಲ್ಲಿ ರಿಫ್ಲೆಕ್ಷನ್ ಇರುತ್ತೋ ಅದಕ್ಕೆ ಆಪೋಸಿಟಲ್ಲಿ ಒಂದು ಎಫೆಕ್ಟ್ ಕ್ರಿಯೇಟ್ ಆಗ್ತಿತ್ತು. ಇದನ್ನು ಯಪ್ಪ ಫೋಟೋ ತೊಗೊಂಡು ನನಗೆ ಒನ್ ವೀಕ್ ಆದಮೇಲೆ ಬಂದು ನೈಟ್ ಹನ್ನೆರಡು ಗಂಟೆಗೆ ಬಾಗಿಲು ತಟ್ಟಿದ್ರು. ಸ್ಟುಡಿಯೋದಲ್ಲಿದ್ದೆ. ಸರ್ ಬನ್ನಿ ಸರ್, ನಿಮ್ಮ ಜೊತೆ ಮಾತಾಡಬೇಕು ಮಾತಾಡಬೇಕು ಅಂತ. ಸರಿ ಹೇಳಿ ಏನು ಅಂತ. ಅವ್ರು ಹೇಳಿದ್ರು, ಇಲ್ಲ ಸರ್ ನಾನು ಈ ಪ್ರಾಜೆಕ್ಟ್ ಮಾಡೋ ಡೌಟು ಅಂದು. ಯಾಕೆ ಏನಾಯ್ತು ಹೇಳಿ ಸರ್. ಹಾಗೆ ಸರಿ ಇಲ್ಲಿ ಮಾತಾಡಿದ್ರೆ ಇನ್ನೂ ಆ ಪರ್ಸನ್ ಸ್ವಲ್ಪ ಇನ್ನೂ ಗಾಬರಿ ಪಡ್ತಾರೆ ಅಂದ್ಕೊಂಡು ನಾನು ದುಷ್ಯಂತ್ ಇಬ್ಬರು ಎರಡು ಕಾರ್ ತೊಗೊಂಡು ಹೊರಟ್ವಿ. ಹೊರಡೋ ಟೈಮಲ್ಲಿ ಕಾರಲ್ಲಿ ನೋಡಿ ಸರ್, ಇದು ನೋಡಿ ಸರ್, ಇದು ನೋಡಿ ಸರ್, ಇದು ನೋಡಿ ಸರ್ ಅಂತ ತೋರಿಸ್ತಾ ಇದ್ದಾರೆ. ನಾನು ಸರ್ ಏನಾಯ್ತು ಹೇಳಿ, ಏನಾಯ್ತು ಹೇಳಿ ಸರ್, ಇದು ನೋಡಿ ಸರ್, ಈ ಥರ ಬರಬಾರ್ದು ಸರ್, ಈ ಥರ ಬಂದಿದೆ ನೋಡಿ ಸರ್, ಈ ಥರ ಬಂದು ನನಗೆ ಏನಾಯ್ತು ಇವಾಗ? ನಾರ್ಮಲ್ ರಿಫ್ಲೆಕ್ಷನ್ ಅದೆಲ್ಲಾದರೂ ಇದ್ದೇ ಇರುತ್ತೆ, ಅದು ಕಾಮನ್ ರಿಫ್ಲೆಕ್ಷನ್ ಅಲ್ಲ ಸರ್, ಇದು ಸಮಥಿಂಗ್ ಏನೋ ಇದೆ, ಬಟ್ ಇಲ್ಲಿ ಶೂಟ್ ಮಾಡಬೇಕಾದ್ರೆ ತುಂಬ ಹುಷಾರಾಗಿ ಮಾಡಬೇಕು ಅಂತ. ನಾವು ಯಾವಾಗ ತಂಡ ನಲವತ್ತೈದರಿಂದ ಐವತ್ತು ಜನ ಇದ್ದಿದ್ದ ತಂಡ ಆ ಮಾಲ್ಗೆ ಹೋದ್ಮೇಲೆ ನಿಯರ್ಲಿ ಟ್ವೆಂಟಿ ಮೆಂಬರ್ಸ್ ಆಗ್ಬಿಟ್ವಿ. ಒಬ್ಬೊಬ್ಬರೇ ಹೋಗೋದು, ನಾನು ಇಲ್ಲಿ ವರ್ಕ್ ಮಾಡಲ್ಲ ಸರ್, ನನಗೆ ಇಲ್ಲಾದರೆ ಶೂಟ್ ಮಾಡೋಕ್ಕಾಗಲ್ಲ, ಬೇಕಾದ್ರೆ ಬೇರೆ ಕಡೆ ಶೂಟ್ ಮಾಡ್ತೀನಿ. ಇದೇ ಥರ ಒಬ್ಬ ಕ್ಯಾಮರಾಮ್ಯಾನ್ಗೆ ಆಯಿತು. ಕ್ಯಾಮರಾಮ್ಯಾನ್ ಭಯಪಟ್ಟು ಅವತ್ತೇ ಹೊರಟ್ಬಿಟ್ರು. ಅದನ್ನು ನಾವು ತುಂಬ ಕನ್ವಿನ್ಸ್ ಮಾಡಿದ್ವಿ, ನಮ್ಮ ರವಿಕುಮಾರ್ ಆಗಲಿ, ನಾನಾಗಲಿ, ದುಷ್ಯಂತ್ ಆಗಲಿ, ತುಂಬ ಕನ್ವಿನ್ಸ್ ಮಾಡಿದ್ವಿ. ಇಲ್ಲ ಏನೂ ಇಲ್ಲ, ಬನ್ನಿ ನಾವು ಸಾಥ್ ಕೊಡ್ತೀವಿ ಅಂತ. ಅವ್ರ ಕೈಲಿ ಆಗಲಿಲ್ಲ, ಹೊರಟ್ರು. ಅದಾದ ಮೇಲೆ ಸೆಕೆಂಡು ಬಂದು ಮೇಕಪ್ ಮ್ಯಾನ್. ನಾರ್ಮಲಿ ನಾವು ಮಧ್ಯಾಹ್ನ ಲಂಚ್ ಅಂತ ತೊಗೊಂಡು ಬಂದಾಗ ಮೇಕಪ್ ಮ್ಯಾನ್ ಅಂದರೆ ಸರ್ ನಾನು ಹೊರಡ್ತೀನಿ, ಒಂದು ರೌಂಡ್ ಹಾಕ್ಕೊಂಡು ಬರ್ತೀನಿ, ಸರಿ ಓಕೆ ಬನ್ನಿ. ಇನ್ನೊಂದು ಆ ಮಾಲಲ್ಲಿ ಏನಂದರೆ ಫಸ್ಟ್ ಟೈಮ್ ನಾನು ಯಾವತ್ತೇ ಆಗಲಿ ಒಬ್ಬೊಬ್ಬರನ್ನೇ ಬಿಡ್ತಿದ್ದೆ, ಎಲ್ಲ ಕಡೆ ಟ್ರಾವೆಲ್ ಮಾಡಿ ಬನ್ನಿ ಅಂತ. ಏನಾಯಿತು ಅಂದರೆ ಆ ಪರ್ಸನ್ ಬಂದಿದ್ದ, ಈ ಥರ ಒಂದು ಎಲಿ ಒಂದು ಇದಿದೆ, ಮೆಟ್ಲಿದೆ. ಈ ಪರ್ಸನ್ ಕಣ್ಣಲ್ಲಿ ಹಿಂಗೆ ನೀರು ಹಾಕ್ಕೊಂಡು ಬಂದು ಟಕ್ಕಂತ ಹಿಂಗೆ ನೋಡಿದಾನಂತೆ. ಅಲ್ಲಿ ನೋಡಿದ್ರೆ ಆಲ್ಮೋಸ್ಟ್ ಒಂದು ಇಪ್ಪತ್ತೈದರಿಂದ ಮೂವತ್ತಡಿ ಅಷ್ಟು ಆಕಾರದ ಒಬ್ಬ ಮನುಷ್ಯ ಕಾಣಿಸಿದ್ದಂತೆ, ಅದು ವೈಟ್ ಆ್ಯಂಡ್ ವೈಟಲ್ಲಿ. ಅವನು ಜೋವಿಯಲ್ಲಾಗಿ ಇರ್ತಿದ್ದ ಎಂಟೈರ್ ಸೆಟ್ಟಲ್ಲಿ ಅವನೇ ಜೋವಿಯಲ್ಲಿದ್ದಿದ್ದು. ಅವನು ಮತ್ತು ಜಗದೀಶ್ ಅಂತ ಇನ್ನೊಬ್ಬ ಇಲ್ಲಿ ಕ್ಯಾರೆಕ್ಟರ್, ಅವರಿಬ್ಬರೇ ಜೋವಿಯಲ್ಲಿ ಎಂಟೈರ್ ಮಾಲಲ್ಲಿ ತಿರ್ಗೋರು ಅವರಿಬ್ಬರೇ. ನನ್ನ ಬಿಟ್ಟಾದ್ಮೇಲೆ ಅವರಿಬ್ಬರೇ ಹೋಗೋದು. ಸರಿ, ಅವ್ನು ನೋಡಿದ್ಮೇಲೆ ಅವತ್ತು ಅವ್ನಿಗೆ ಭಯ ಶುರು ಆಯಿತು. ಭಯ ಶುರು ಆಗಿ ಮಧ್ಯಾಹ್ನ ಬಂದು ಕೇಳ್ದ, ಸರ್ ನಾನು ಇನ್ನೆಲ್ಲೂ ಹೋಗಲ್ಲ, ನಾನು ಇಲ್ಲೇ ಇರ್ತೀನಿ ಅಂತ. ನೀನು ಅಷ್ಟು ಜೋವಿಯಲಾಗಿದ್ದ ಪರ್ಸನ್ ಯಾಕೆ ಹಿಂಗಾದೆ ಅಂತ. ಅವ್ನು ಹೇಳ್ದ, ನಾನು ಈ ಥರ ಒಂದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಅಡಿ ನೋಡಿದೆ ಸರ್ ಅಂತ. ಸರಿ ಬಿಡು ಅಂತ. ಅವನು ಅಳು ಶುರು ಆಯಿತು. ಅವನು ಅಳು ಶುರು ಆಯ್ತು ಹೆಂಗಂದ್ರೆ ಜೋವಿಯಲ್ಲಿದ್ದ ಪರ್ಸನ್ ಟಪಕ್ ಅಂತ ಬಿದ್ದೋದ. ಅದಾದಮೇಲೆ ನೆಕ್ಸ್ಟ್ ಟೈಮ್ ನಮ್ಮ ಡ್ರೈವರ್ಸ್ ಇದ್ದರು ಅಲ್ಲಿ. ಆ ಡ್ರೈವರ್ಗೆ ನಾವು ಈ ಥರ ಎಕ್ವಿಪ್ಮೆಂಟ್ಸ್, ಸ್ಟ್ಯಾಂಡ್ಸು ಅದು ಇದು ಲೈಟ್ಸ್ ಎಲ್ಲ ಇತ್ತು, ಒಂದು ಲೈಟ್ಸು ಸ್ಟ್ಯಾಂಡ್ಸ್ ತೊಗೊಂಡು ಬನ್ನಿ ಅಂತ ಹೇಳಿ ಕಳಿಸ್ವಿ. ಆ ಪರ್ಸನ್ಸ್ ತರೋ ಟೈಮಲ್ಲಿ ಅಲ್ಲಿ ಚೇರ್ಗಳೆಲ್ಲ ಅಲ್ಲಾಡ್ತಿತ್ತಂತೆ. ಅದು ನೋಡಿ ಅದು ಶುರು ಅವ್ರಿಗೆ ಭಯ, ಇದೇನಿದು ಭಯ ಶುರು ಅದವರು ಓಡ್ ಬಂದ್ಬಿಟ್ರು. ಓಡ್ ಬಂದು ಮತ್ತೆ ಹೇಳಿದ್ರು, ಸರ್ ನಾನು ಅಲ್ಲಿಗೆ ಹೋಗಲ್ಲ, ಅಲ್ಲಿಗೆ ಮಾತ್ರ ಹೋಗೋದೇ ಇಲ್ಲ ಅಂತ. ಸರಿ ಏನಾಯಿತು ಅಂತ, ಬನ್ನಿ ಸರ್ ಕರ್ಕೊಂಡು ಹೋಗ್ತೀನಿ. ಮತ್ತೆ ಕರ್ಕೊಂಬಂದು ಆ ಪ್ಲೇಸ್ ನೋಡಿದ್ರೆ ನ್ಯಾಚುರಲಿ ಹೇಗಿದೆಯೋ ಹಾಗೇ ಇದೆ. ಆಮೇಲೆ ನೋಡಿದ್ಮೇಲೆ ಅವ್ರಿಗೆ ಭಯ ಶುರು ಆಗಿತ್ತು. ಆಮೇಲೆ ಆವತ್ತಿಂದ ಹೇಳಿದೆ, ಯಾರಾದರೂ ಶೂಟ್ ಅನ್ ಟೈಮಲ್ಲಿ ಇಬ್ಬರು ಇಲ್ಲ ಮೂರು ಜನ ಹೊಡಲೇಬೇಕು, ಯಾಕಂದರೆ ಆ ಮಾಲ್ ನೋಡಿದ್ರೆ ಸೀರಿಯಸ್ಲಿ ಮೂವಿಯಲ್ಲಿ ಆ ಮಾಲ್ ಫುಲ್ಲು ಶೂಟ್ ಮಾಡಿದ್ದೀವಿ. ಇಲ್ಲಿಂದ ಒಂದು ಆಲ್ಮೋಸ್ಟ್ ಒಂದು ಹಂಡ್ರೆಡ್ ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ಮೀಟರ್ಸ್ವರೆಗೂ ಯಾರೂ ಇರಲ್ಲ, ಲೈಟ್ಸ್ ಇಲ್ಲ, ಏನೂ ಇಲ್ಲ ಆ ಮಾಲಲ್ಲಿ. ಅಂಥ ಮಾಲಲ್ಲಿ ಶೂಟ್ ಮಾಡಿದ್ವಿ. ಅಲ್ಲೂ ಭಯ ಪಟ್ಟಿದ್ದಾರೆ ಅವರಾದಮೇಲೆ ಒಂದಿನ ಟೀ ಮಾಡ್ತಿದ್ರು. ನ್ಯಾಚುರಲಿ ನಾವೇ ಶೂಟಲ್ಲಿ ಟೀ ಮಾಡ್ಕೊಳ್ತೀವಿ. ಟೀ ಮಾಡೋ ಟೈಮಲ್ಲಿ ಆ ಪರ್ಸನ್ ಈ ಥರ ಕುಕ್ ಏನಂದರೆ ಟೀ ಮಾಡೋ ಟೈಮಲ್ಲಿ ಟಕ್ಕಂತ ಯಾವುದೋ ಕೆಳಗಡೆ ಒಂದು ಹೋಯ್ತಂತೆ. ಅಲ್ಲಿಂದ ಶುರು, ಅಲ್ಲೇ ಬೀಸಾಕ್ಬಿಟ್ಟು ಅಲ್ಲಿ ಓಡು, ಸರ್ ನಾನು ಮಾತ್ರ ಇಲ್ಲಿ ಶೂಟ್ ಮಾಡಲ್ಲ. ಅದಾದಮೇಲೆ ಎಕ್ಸ್ಪೀರಿಯನ್ಸ್ಗಳು ಹೇಗೋಯ್ತು ಅಂದರೆ, ಆ ಮಾಲಲ್ಲಿ ಯಾರ್ಯಾರು ಕಾಲಿಡ್ತಾರೋ ಒಂದು ಶೋ ಅಂತ ಒಂದು ಚಿಕ್ಕದೊಂದು ಟೆನ್ ಮಿನಿಟ್ಸ್ ಟೆನ್ ಮಿನಿಟ್ಸ್ ಅಲ್ಲ two minutes three minutes clip ತಗೊಂಡು ಹೈದ್ರಾಬಾದ್ ಹೈದ್ರಾಬಾದ್ ಇದಕ್ಕೆ ಹೋಗಿದ್ವಿ, ಪ್ರಸಾದ್ ಇದಕ್ಕೆ ಹೋಗಿದ್ವಿ ಎಡಿಟಿಂಗ್ ಲ್ಯಾಬ್ಗೆ ತಗೊಂಡೋಗಿ ಬಂದಿದ್ದಾರೆ. ಅವತ್ತು ಅವ್ರು ಹೇಳಿದ್ರಲ್ಲ, ಹೇಳಿದ್ರು ಒಂದು ಮಾತು, ಇದು ಎಲ್ಲಿ ಶೂಟ್ ಮಾಡಿದ್ರಿ, ಹೇಗೆ ಶೂಟ್ ಮಾಡಿದ್ರಿ ಅಂತ ಕ್ವಶನ್ ಕೇಳಿದಾರಂತೆ ಅಲ್ಲಿ ಇನ್ಚಾರ್ಜ್.
ಈ ಥರ ಈ ಪ್ಲೇಸಲ್ಲಿ ಶೂಟ್ ಮಾಡಿದ್ದೀವಿ ಸರ್ ಅಂದಿದ್ದಕ್ಕೆ ಸ್ವಲ್ಪ ಹುಷಾರಾಗಿರೋಕ್ಕೆ ಹೇಳಿ, ಆ ಪ್ಲೇಸು ಅಷ್ಟು ಒಳ್ಳೇದಲ್ಲ, ಒಂದು ಫೈವ್ ಓ ಕ್ಲಾಕ್ ಒಳಗಡೆ ಶೂಟ್ ಮುಗಿಸ್ಕೊಂಡು ಹೊರಟ್ಬಿಡಿ ಅಂತಂದ್ರಂತೆ. ಸರಿ ಓಕೆ, ಅದಾಯಿತು. ಅದಾದಮೇಲೆ ನಮ್ಮಲ್ಲಿ ಇರೋ ಯಾರ್ಯಾರು ಒಬ್ಬೊಬ್ಬರು ಒಂದೊಂದು ಕ್ಯಾರೆಕ್ಟರ್ಸ್ ಏನು ಹೇಳ್ತಾರೆ ಅಂದರೆ, ಸರ್ ನಾವು ಮಾಲ್ ಒಳಗಡೆ ಹೋದರೆ ಅಲ್ಲಿಂದ ಆಚೆ ಬರಬೇಕು ಅಂದರೆ ಟೈಮ್ ಹಿಡಿಯುತ್ತೆ ಸರ್, ತುಂಬ ಟೈಮ್ ಹಿಡಿಯುತ್ತೆ. ಫಾರ್ ಎಕ್ಸಾಂಪಲ್ ಇಲ್ಲಿಂದ ಆಚೆ ನಾವು ನ್ಯಾಚುರಲಿ ಆಚೆ ಪಾರ್ಕಿಂಗ್ ಲಾಟ್ಗೆ ಹೋಗ್ಬೇಕಂದ್ರೆ ಒಂದು ಒಂದೂವರೆ ನಿಮಿಷದಲ್ಲಿ ಹೋಗ್ತೀವಿ. ಬಟ್ ಅಲ್ಲಿಂದ ಅಲ್ಲಿಗೆ ಬರಬೇಕಂದ್ರೆ ಎರಡರಿಂದ ಮೂರು ನಿಮಿಷ ಹಿಡಿಯುತ್ತೆ ಅಷ್ಟು. ಅಟ್ the same time ಅಲ್ಲಿ ಬಾವಲಿಗಳಿತ್ತು ನಾವು ನೋಡಿದಾಗ. ನಾವು ಶೂಟ್ ಟೈಮಲ್ಲಿ ಏನಂದರೆ ಇವೆಲ್ಲ ಭಯಪಟ್ಟಿದ ತಕ್ಷಣ ಎಲ್ಲರಿಗೂ ಇಲ್ಲ ಇದನ್ನು ನಾವು ಇನ್ನೊಂದು ರೂಪದಲ್ಲಿ ತೊಗೊಂಡೋಗ್ಬೇಕು ಅನ್ನೋ ಆ ಆ ಇದರಿಂದ ನೆಕ್ಸ್ಟ್ ಡೇ ಡೈಲಿ ಮಾರ್ನಿಂಗ್ ಶಂಖ ತಗೊಳ್ಳೋದು, ಯಾವ್ಯಾವ ಪ್ಲೇಸಲ್ಲಿ ಶೂಟ್ ಮಾಡ್ತೀವೋ ಅಲ್ಲೊಂದ್ಸಲ ಶಂಖ ಊದೋದು. ಅದಾದಮೇಲೆ ಮಧ್ಯಾಹ್ನ ಲಂಚ್ ಹೋದ್ಮೇಲೆ ಮತ್ತೆ ಮಧ್ಯಾಹ್ನ ಲಂಚ್ಗೆ ಬಂದಮೇಲೆನೂ ಸಹ ಒಂದ್ಸರಿ ಶಂಖ ಊದೋದು. ಪಕ್ಕ ಒಂದು ಹತ್ರ ಹತ್ರ ಇಪ್ಪತ್ತು ಮೂವತ್ತು ಸೆಕೆಂಡ್ ಶಂಖ ಊದಿದ ತಕ್ಷಣವೇ ನೆಕ್ಸ್ಟ್ ಶೂಟ್ ಸ್ಟಾರ್ಟ್ ಮಾಡೋದು. ಈ ಥರ ನಾವು ಎಕ್ಸ್ಪೀರಿಯನ್ಸಸ್ ಮಾಡಿ ಅಲ್ಲಿ ತುಂಬ ಜನ ಭಯಪಟ್ಟಿದ್ದಾರೆ. ಒನ್ ಡೇ ನೈಟ್ ಶೂಟ್ ಮಾಡಿದ್ವಿ. ಇಲ್ಲಿದ್ದಾರೆ ರವಿ ಅವರಿದ್ದಾರೆ, ಇನ್ನೂ ತುಂಬ ಜನ ಇದ್ದರು. ಅವರೆಲ್ಲ ನೈಟ್ ಆಲ್ಮೋಸ್ಟ್ ಒಂದು ಸೆವೆನ್ ಸೆವೆನ್ ತರ್ಟಿಗೆ ಶೂಟ್ ಮಾಡಿದ್ದು. ಬಟ್ ಆ ಲುಕ್ ಹೇಗಿತ್ತಂದರೆ ಮಿಡ್ ನೈಟ್ ಟೂ ಓ ಕ್ಲಾಕ್. ಆಮೇಲೆ ಎಲ್ಲರೂ ನೋಡಬೇಕು ಮಾಲ್ ಅಂತಂದಾಗ ರಾತ್ರಿ ಒಂದು ಥರ್ಮಕೋಲು ಒಂದು ಲೈಟ್ ಹಿಡ್ಕೊಂಡು, ಮಾಲಲ್ಲಿ ಲೈಟ್ ಇಲ್ಲ, ರಾತ್ರಿ ಫುಲ್ಲು ಮಾಲ್ ತೋರ್ಸಿದ್ಮೇಲೆ ಎಲ್ಲರಿಗೂ ಶುರು ಆಯಿತು ಭಯ, ಇಲ್ಲ ಸರ್ ಇಲ್ಲಿ ನಿಜ ಏನೋ ಇದೆ, ಪಕ್ಕ ಆಗಲ್ಲ, ನಾವು ಹೊಟ್ಬಿಡ್ತೀವಿ ಅಂತ. ಹಾಗಾಗಿ ಎಷ್ಟೋ ಜನ ಕ್ಯಾರೆಕ್ಟರ್ಸು ಅಲ್ಲಿಂದ ಭಯಪಟ್ಟು ಭಯಪಟ್ಟು ಆಚೆ ಬಂದಿದ್ದಾರೆ. ಬಂದಿದ್ದು ಲಾಸ್ಟ್ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮೆಂಬರ್ಸ್ ಏನಿದೆ ಇದು, ಅವರು ಎಂಟೈರ್ ಸಿನಿಮಾ ಫಿನಿಶ್ ಮಾಡಿದ್ರು.
ಮಾಲ್ ಇಲ್ಲಿ ಇರೋದು.
ಮಾಲ್ ಬಂದು ಕೆ ಆರ್ ಪುರಂ ಕಡೆ ಸರ್,
ಈಗ ಮಾಲ್ ಓಪನ್ ಆಗಿದೆಯಾ ಇಲ್ವಾ ಅದು?
ಡೆಮಾಲಿಷ್ ಆಗಿದೆ ಅದು. ಆಗಿದೆ ಅಲ್ಲ ಡೆಮಾಲಿಷ್? ಹ್ಞೂ ಹ್ಞೂ ದೊಡ್ಡ ಮಾಲ್ ಆ್ಯಕ್ಚುಲಿ ಅದು.
ಆ ಮಾಲ್ನಲ್ಲಿ ಯಾರು ಏನು ಹೇಳಿದ್ರಾ ಏನಾರು ಅದು?
ನಾನು ಅದೇ ಕಾಮಿಕ್ ಆಗಿ ತಗೊಳ್ಳಿ, ಇದೊಂದು ಜೋಕಾಗಿ. ಅಲ್ಲಿನ ಸೆಕ್ಯೂರಿಟಿ ಗಾರ್ಡ್ಗಳು ಏನು ಹೇಳಿದ್ರು ಅಂದರೆ, ಸರ್ ನನಗೆ ಗೊತ್ತಿರೋ ಪ್ರಕಾರ ಈ ಮೂವಿಗೋಸ್ಕರನೇ ಮಾಲ್ ಕಟ್ಟಿದ್ದಾರೆ ಅನಿಸುತ್ತೆ ಅಂತ ಹೇಳಿದ್ರು. ಯಾಕಂದರೆ ಅಷ್ಟು ದೊಡ್ಡ ಮಾಲು. ನಾರ್ಮಲಿ ಈ ಪ್ಲೇಸಲ್ಲೇ ಕರೆಂಟ್ ಆಫ್ ಮಾಡಿಬಿಟ್ಟು ನೀವು ರಾತ್ರಿ ಒಂದು ಏಳು ಗಂಟೆ ಎಂಟು ಗಂಟೆ ಟೈಮಲ್ಲಿ ಒಂದು ನಾರ್ಮಲ್ ವಾಕ್ ಮಾಡ್ಕೊಂಬಂದ್ರೇ ಭಯ ಬರುತ್ತೆ, ಕಾಮನ್ ಸೆನ್ಸ್ ಆಗಿರೋರು ಯಾರಿಗೇ ಆಗಲಿ. ಅಂಥ ಪ್ಲೇಸಲ್ಲಿ ನಾವೆಲ್ಲ ಟ್ರಾವೆಲ್ ಮಾಡ್ತಾಯಿದ್ವಿ.
ಈಗ ಡೆಮಾಲಿಷ್
ಹಾಂ, ಈ ಡೆಮಾಲಿಷ್ ಕಟ್ಟಿ I think ಒಂದು ಟೆನ್ ಲೆವೆನ್ ಇಯರ್ಸ್ ಆಗಿರುತ್ತಾ? ಹ್ಞೂ ಟೆನ್ ಲೆವೆನ್ ಟೆನ್ ಲೆವೆನ್
ಪ್ಯಾರಾನಾರ್ಮಲ್ ಕಾನ್ಸೆಪ್ಟಲ್ಲೇ ಹೋಗುತ್ತೆ.
ಹಾಂ, ಪ್ಯಾರಾನಾರ್ಮಲ್ಲೇ. ಬಟ್ ಈ ಪರ್ಸನ್ ಬಂದು ಒಂದು ghost hunter actually, kind of a go ಅಂದರೆ ನಾನು ಮೊದಲೇ ಹೇಳ್ದಂಗೆ ಏನಿದೆ ಮೂಢನಂಬಿಕೆಗಳಿದೆಯೋ ಇಲ್ವೋ, ದೆವ್ವಗಳಿದೆಯೋ ಇಲ್ವೋ ಅದ್ರ ಬಗ್ಗೆ ರಿಸರ್ಚ್ ಮಾಡ್ತಾನೆ. ರಿಸರ್ಚ್ ಮಾಡಿ ರಿಯಾಲಿಟಿನ ಜನರಿಗೆ ಕೊಡಬೇಕು ಅನ್ನೋ ಒಂದು ಕಾನ್ಸೆಪ್ಟಲ್ಲೇ ಕಮ್ ಟು ರಿಯಾಲಿಟಿ ಅಂತ.
ಪ್ಯಾರಾನಾರ್ಮಲ್ ಆಕ್ಟಿವಿಟೀಸ್ ಕಟ್ಬಿಟ್ಟು ಫಾರಿನಲ್ಲಿ ರಿಯಲ್ ಗೋಸ್ಟ್ ಹಂಟರ್ನ ಕರೆಸಿ ಅದ್ರ ಮೇಲೆ ಬೇಸ್ ಮಾಡಿ.
ಹ್ಞೂ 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 ಎಕ್ಸಾಕ್ಟ್ಲಿ. ಇದು ನಾನು ಒಂದು ಹೇಳ್ತೀನಿ, ಮೇ ಬಿ ಇದೊಂದು ತುಣುಕು, ಒಂದು ಸ್ಮಾಲ್ ಇನ್ಸ್ಪೈರ್ ಆಗಿರ್ಬೋದು. ನಾನು ಒಬ್ಬರು ಪೈಲಟ್ ಆ್ಯಕ್ಚುಲಿ, ಇಂಡಿಯನ್ ಪೈಲಟು, ಬೇರೆ ಕಂಟ್ರಿಯಲ್ಲಿ ಗೋಸ್ಟ್ ಹಂಟಿಂಗ್ ಮಾಡಿದ್ದಾರೆ ಆ ಪರ್ಸನ್ನು. ಆ ಪರ್ಸನ್ ಏನಂದರೆ ಹೋಗೋದು ಈ ಥರ ಹಂಟಿಂಗ್ ಪ್ಲೇಸಸ್, ಹಾಂಟಿಂಗ್ ಎಲ್ಲಿರುತ್ತೋ ಹಾಂಟಿಂಗ್ ಪ್ಲೇಸಸಲ್ಲಿ ಹೋಗ್ಬಿಟ್ಟು ಹಂಟ್ ಮಾಡೋದು, ಏನಾದರೂ ಇದ್ರೆ ರಿಯಾಲಿಟಿ ತೋರಿಸೋದು. ಸೊ ಆ ಪರ್ಸನ್ ನೋಡಿದಾಗ ನನಗೆ ಇಲ್ಲ, ಈ ಪರ್ಸನ್ ಏನೋ ಒಂದು ನಿಜ ಹೇಳ್ತಿದ್ದಾನೆ ಅಂತ. ಬಟ್ ಆ ಪರ್ಸನ್ ಸಾಯೋ ದಿನ ಹೇಳ್ಬಿಟ್ಟು ಸತ್ನಂತೆ, ನನ್ನ ಯಾರೋ ಕರೀತಿದ್ದಾರೆ, ಯಾರೋ ನನ್ನ ಏನೋ ಟಚ್ ಮಾಡ್ತಿದ್ದಾರೆ, ನನ್ನ ಕರೀತಿದ್ದಾರೆ, ನಾನು ಹೊಡಬೇಕು ಅಂತ. ಅದಂದಿದ್ದು ಒಂದು ಟೂ ಡೇಸ್ಗೆ ಏನೋ ಪಾಪ ತೀರ್ಕೊಂಡ ಆ ಪರ್ಸನ್.
ಕೆಲವರು ಆ ಸಮಸ್ಯೆ ಇದ್ದ ಕಡೆ ಹೋಗಿ ಸಾಲ್ವ್ ಮಾಡ್ತಾರೆ, ಕೆಲವರು ಹುಡ್ಕೊಂಡು ಹೋಗ್ತಾರೆ.
ಹ್ಞೂ ಹಾಂ ಹುಡ್ಕೊಂಡು ಹೋಗೋದು.
ನಿಮ್ದು ಯಾವುದು?
ಆಮೇಲೆ ಕೆಲವು ಕೇಸಸ್ ಬಂದು ಯಾರಾದರೂ ಕೇಳಿದಾಗ ಸಿಚುವೇಶನ್ ಈ ಥರ ಇದೆ ಅಂತಂದಾಗ ಅದಕ್ಕೆ ಸಲು ಸಾಲು ಕೊಡೋದು.
ಇದಕ್ಕೆ ನೀವು ಈ ಸಬ್ಜೆಕ್ಟ್ ತಗೋಬೇಕಂತ
ನಾ ಇದಕ್ಕೆ ಇಂತ ಮುಂಚೆ ನಾನು ಒಂದು ಬುಕ್ ಬರೆದಿದ್ದೆ, ಎರಡು ಬುಕ್ಸ್ ಬರೆದಿದ್ದೆ. ಒಂದು ಬುಕ್ ಬಂದು ನಾನು ಅಂತ ಒಂದು ಬುಕ್ ಬರೆದಿದ್ದೆ. ಈ ನಾನು ಅನ್ನೋ ಬುಕ್ ಬಂದು ಮೇಯ್ನ್ಲಿ ಆತ್ಮಗಳ ಬಗ್ಗೆ. ಶಂಕರಾಚಾರ್ಯರದ ಒಂದು ಪುಸ್ತಕ ಇದೆ. ಅಂದರೆ ಅವರು ರಚಿಸಿರೋ ತುಂಬ ಇದರಲ್ಲಿ ಇದೊಂದು ನಾನು ಅನ್ನೋದರಲ್ಲಿ ಆತ್ಮಬೋಧನೆ ಆವಿಷ್ಕರಣ ಅಂತ. ಈ ಆತ್ಮಬೋಧನೆ ಅಂತಂದಾಗ ಆತ್ಮ ಹೇಗೆ ವರ್ಕ್ ಮಾಡುತ್ತೆ, ಹೇಗಿದೆ ಆತ್ಮ, ನಿಜವಾಗ್ಲೂ ಮನುಷ್ಯನಿಗೆ ಯಾವ ಥರ ಪ್ರಾಬ್ಲಮ್ ಕೊಡುತ್ತೆ, ಆತ್ಮ ಪರಮಾತ್ಮ ಅಂದರೆ ಏನು, ಇದ್ರ ಬಗ್ಗೆ ಅಂದರೆ ಸ್ಪಿರಿಚುವಲ್ ಆಗಿ ಹೇಗೆ ಹೋಗ್ತೀವೋ ಅದು ಅದು ರಿಯಾಲಿಟಿಗೆ ಹೇಗೆ ಬರುತ್ತೆ. ಈಗ ನಾರ್ಮಲಿ ನಾವು ಆತ್ಮ ಅಂದರೆ ಏನು ಅಂದ್ಕೊಳ್ತೀವಿ, ಓ ಒಂದು ದೆವ್ವ ಅಂದ್ಕೊಳ್ತೀವಿ. ಆತ್ಮಗಳು ಬೇರೆ, ದೆವ್ವಗಳು ಬೇರೆ ಆಗಿರುತ್ತೆ. ಸೊ ಆ ಒಂದು ಬೇಸ್ಡ್ ಆನ್ ಕಾನ್ಸೆಪ್ಟಲ್ಲಿ ನಾನು ಬರೆದಿದ್ದೆ. ಆ ಬುಕ್ ಬರೆದ ತಕ್ಷಣ ಅದ್ರ ಮೇಲೆ ಐಡಿಯಾಸ್ ಬಂದ ಮೇಲೆ ಈ ಒಂದು ಸ್ಕ್ರಿಪ್ಟ್ ನಾಲೆಜ್ ಐಡಿಯಾ ಬಂತು ನನಗೆ. ರೈಟ್.
ಜ್ಞಾನವರ್ಣ ನಿಮ್ಮ ಒರಿಜಿನಲ್ ಹೆಸರು?
ಇಲ್ಲ, ವೆಂಕಟೇಶ್ ರಾವ್ ಎಚ್ ಅಂತ, ಅದು ಪ್ರೊಡ್ಯೂಸರ್ ಆಗಿದೆ. ಸೊ ವರ್ಣ ವ್ಯಾನವರ್ಣ.
ಇದಕ್ಕೆ ಕೂಡ ಕಾರಣ ಏನೋ
ಆ್ಯಕ್ಚುಲಿ ಹೆಂಗಂದರೆ ಇದಕ್ಕೆ ಒಂದು ಕಾರಣ ಒಂದು ಹುಚ್ಚ ವೆಂಕಟೆ. ಯಾಕಂದರೆ ನಾವು ಶ ನಿನ್ನ ಸ್ಕ್ರಿಪ್ಟ್ ಅಂದ್ಕೊಂಡಾಗ ಇನ್ನು ವರ್ಕ್ ಮಾಡೋ ಟೈಮಲ್ಲಿ ಈ ಹುಚ್ಚ ವೆಂಕಟ್ ಅನ್ನೋದು ವೆಂಕಟ ನನ್ನ ಹೆಸರು, ಯಾರಾದರೂ ವೆಂಕಟ್ ವೆಂಕಟ್ ಅಂತ ಕರಿತಿದ್ರು. ಈ ಹುಚ್ಚ ವೆಂಕಟ್ ಅಂತ ನೋಡಿದ್ಮೇಲೆ ಎಲ್ಲರೂ ಸರ್ ನೀವು ನೀವು ಹುಚ್ಚ ವೆಂಕಟ್, ಯಾಕಂದರೆ ಆಗ ನನ್ನ ಹೇರ್ ಸೂಟ್ ಸಹ ಹಾಗೆ ಇತ್ತು, ಆಲ್ಮೋಸ್ಟ್ ನಿಯರ್ ಬೈ ಹಾಗೆ ಇತ್ತು, ಫಿಟ್ ಆಗಿ ಆಲ್ಮೋಸ್ಟ್ ಹಾಗೆ ಇದೆ. ಸೊ ಎಲ್ಲರೂ ಏನಂತಿರು ಆ ಥರ ರಿಸೆಂಬಲ್ ಮಾಡ್ತಿದ್ರು, ಓ ಇವರು ಹುಚ್ಚ ವೆಂಕಟ್, ಇವರು ಹುಚ್ಚ ವೆಂಕಟ್. ಸರ್ ನಾನಲ್ಲ ಹುಚ್ಚ ವೆಂಕಟ್, ನಾನು ಜಸ್ಟ್ ವೆಂಕಟ್ ಅಂದ್ರೆ ಅವ್ರು ನಂಬ್ತಾ ಇರಲಿಲ್ಲ.
ನೀವು ಒಂಥರ ಬ್ರ್ಯಾಂಡ್ ಆಗೋದು.
ಆ ಸೊ ಆ ಒಂದು ವಿಚಾರಕ್ಕೆ ಸರಿ ವ್ಯಾನವರ್ಣ. ವ್ಯಾನ ಅನ್ನೋದು ಬಂದು ಗಾಳಿ, ವ್ಯಾನ ಅಪಾನ ಅಂತ ನಮಗೆ ಏನಿದೆಯೋ ಐದು, ಅದರಲ್ಲಿ ವ್ಯಾನ ಅಂತ ತಗೊಂಡೆ. ನನಗೆ ಆ್ಯಕ್ಚುಲಿ ಆಂಜನೇಯ ಸ್ವಾಮಿ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಅವರಲ್ಲಿ ಒಂದು ವ್ಯಾನ ಅಂತ ತಗೊಂಡೆ. ವರ್ಣ ಅನ್ನೋದು ನನಗೆ ಮೊದಲಿಂದ, ನಾನು ಚೆನ್ನೈಯಲ್ಲಿ ಒಂದು ಮೂವಿಗೆ ವರ್ಕ್ ಮಾಡ್ತಿದ್ದೆ ಪ್ರೊಡಕ್ಷನಲ್ಲಿ. ಆವಾಗ ಏನೋ ಒಂದು ಸಮಥಿಂಗ್ ನ್ಯೂ ಇರಬೇಕು ಹೆಸರು ಅಂದ್ಕೊಂಡಾಗ ವರ್ಣ ಅಂತ ಅಂದ್ಕೊಂಡೆ. ಸೊ ಆ ವ್ಯಾನ ವರ್ಣ ಎರಡು ಸರಿ. ಜಮ್ಮುಲ ಅನ್ನೋದು ಮನೆ ಹೆಸರು, ಲೈಕ್ ಶೇಖರ್ ಕಮ್ಮುಲ ಕೊನೆದಲ್ಲ ಆ ಥರ ಜಮ್ಮುಲ.
ಈ ಸಿನಿಮಾ ಆಲ್ಮೋಸ್ಟ್.
ನಾ ಮುಗ್ದಿದೆ.
ನಿಮ್ಮ ಸಿನಿಮಾ ರಿಲೀಸ್ ಏನಾದ್ರು
ಹಾಂ, ಸೆನ್ಸಾರ್ ಆಗಿದೆ ಸರ್. ಹ್ಞೂ, you by A ಕೊಟ್ಟಿದ್ದಾರೆ. ಸೆನ್ಸಾರ್ ಡಿಪಾರ್ಟ್ಮೆಂಟ್ ಅವರು ನೋಡಿ ಮೂವಿ ಫುಲ್ ನೋಡಿದ್ರು. ನೋಡಿದ ತಕ್ಷಣ ಕರೆದ್ರು. ನಾನು ನಾನು ಆ್ಯಕ್ಚುಲಿ ವ್ಯಾನವರ್ಣ ಅಲ್ವಾ, ಡೈರೆಕ್ಟರ್ ಸರ್ ಬನ್ನಿ ಅಂತ. ನಾನು ವ್ಯಾನ ವ್ಯಾನ ವ್ಯಾನವರ್ಣ ಅಂತ ಕರೀಲ್ಲ ಸರ್, ವ್ಯಾಸವನ್ ಕೃಷ್ಣ ಅವರೇ ಬನ್ನಿ ಅಂದರು. ನಾನು ಆಚೆ ಇದ್ದೆ, ಇಲ್ಲೇ ನಡೀತಾ ಸರ್ ಅಲ್ಲಿ. ಸರ್ ನನ್ನ ಹೆಸರು ವ್ಯಾಸವನ್ ಕೃಷ್ಣ ಅಲ್ಲ ಸರ್, ಕ್ಯಾರೆಕ್ಟರ್ ಹೆಸರು ಸರ್. ಅವರು ಆ ಕ್ಯಾರೆಕ್ಟರಲ್ಲಿ ಇನ್ವಾಲ್ವ್ ಆಗಿಬಿಟ್ಟಿದ್ದಾರೆ. ಅದಾಗಿದ ತಕ್ಷಣ ಮೂವಿ ಎಲ್ಲ ನೋಡಿದ್ಮೇಲೆ ಅವರಂದರು, ನಾನು ಒಂದು ಗ್ರೇಟ್ ಡೈರೆಕ್ಟ್ರು ಮಾಡಿರೋ ಮೂವಿ ಥರ ಆ ಫೀಲ್ ಆಗ್ತಿದೆ ನನಗೆ ಅಂದರು. ಯಾವ ಸರ್ ಅಂದೆ. ಆಲ್ಫ್ರೆಡ್ ಹಿಚ್ಕಾಕ್ ನೋಡ್ದಂಗಿದೆ ನನಗೆ ಅಂತಂದರು. ಓಕೆ, ಅಷ್ಟು ಗ್ರೇಟ್ ಡೈರೆಕ್ಟ್ರ್ ಬಗ್ಗೆ ಅವರು ಆ ಒಂದು ವರ್ಡ್ ಹೇಳಿದ್ಮೇಲೆ ನಂಗೆ ತುಂಬ ಇಷ್ಟ ಆಯಿತು. Okay, great, thank you so much sir ಅಂತಂದು. ಹಾಗಾಗಿ you by A ಸಿಕ್ಕಿದೆ.
ಸರ್, ನಿಮ್ಮ ಸಿನಿಮಾದ ಕಂಟೆಂಟು ಪ್ಯಾರಾನಾರ್ಮಲ್ ಆಕ್ಟಿವಿಟೀಸ್ ಅಂದ್ರಲ್ಲ, ಅದಕ್ಕೆ ಪೂರಕವಾದಂಥ ಲೊಕೇಶನ್ ಕೂಡ ಹೇಳಿದ್ರಿ.
ಹ್ಞೂ ಹ್ಞೂ ಹ್ಞೂ
ಸೊ ಕಂಟೆಂಟು ಲೊಕೇಶನ್ನು ಮ್ಯಾಚ್ ಆಗಿದೆ.
ಹ್ಞೂ
ಆ, ಈ ಥರ ಇದ್ದಾಗ ಆ, ನಿಮಗೂ ಆ ಥರದ ಒಂದು ಚಾತುರ್ಯಗಳಾಯಿತು ಅಂತ ಹೇಳಿದ್ರಲ್ಲ, ಸೊ ಅದು ಒಂದು ನೆಗೆಟಿವ್ ಎನರ್ಜಿನ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಒಂದು ಬಾಕ್ಸ್ ಏನೋ ಇಟ್ಕೊಂಡು ಮಾಡ್ತಾರಲ್ಲ, ನೀವು ಆ ಥರದ್ದು ಏನೋ ಇದು ಮಾಡಿಸ್ಲಿಲ್ಲ?
ಹ್ಞೂ ರೈಟ್ ರೈಟ್ ಹಾಂ, ನಮ್ಮ ಟೀಮ್ಗೆ ಇಲ್ಲ ಸರ್. ನ್ಯಾಚುರಲಾಗಿ ಒಂದು ವಿಷಯ ಹೇಳಿ, ನಾನು ಅದೇ ಮೊದಲೇ ಹೇಳಿದೆ, ಆತ್ಮ ಅನ್ನೋ ಒಂದು, ನಾನು ಅಂತ ಒಂದು ಬುಕ್ ಬರೆದಿದ್ದೆ ಅಂತ. ಅದರಲ್ಲಿ ಆತ್ಮಗಳು ಹೇಗೆ ಏನು ಎತ್ತಂತ ಆ ವಿಚಾರದಲ್ಲಿ ನನಗೆ ಕೆಲವು ಇದಿದೆ. ನನಗೆ ಸೌಂಡು ನೀಟ್ ನೀಟಾಗಿ ಕೇಳಿಸುತ್ತೆ. ಒಂದ್ಸರಿ ಕಣ್ಮುಚ್ಚಿ ಕೇಳಿಸಿದ್ರೆ ಇಲ್ಲಿ ಏನೇನು ನಡೀತಿದೆ ಪ್ರತಿಯೊಂದು ನನಗೆ ಕೇಳಿಸುತ್ತೆ. ಸೊ ನಾನು ಮೂವಿಗೆ ಕೆಲವು ಪ್ರಿಪ್ರೇಷನ್ಸ್ ಏನು ಮಾಡ್ಕೊಂಡಂದರೆ, ಹಾಲಿವುಡಲ್ಲಿ ಕೆಲವು ಎಪಿಸೋಡ್ಸ್ ನೋಡಿದ್ದೆ. ಈ ಪರ್ಸನ್ ನಾನು ಹೇಳಿದ್ನಲ್ವ, ಒಬ್ಬ ಪರ್ಸನ್ ಪೈಲಟ್, ಪಾಪ ಅವ್ರಿಗೆ ಕಾಲು ಇಂಜೆಕ್ಟ್ ಆಗಿ ಕಾಲು ಹೋಯ್ತಂತ. ಆ ಪರ್ಸನ್ನು ಕೆಲವು ಮೀಡಿಯಾ ಯೂಸ್ ಮಾಡ್ತಿದ್ರು, ಮೆಟೀರಿಯಲ್ಸ್. ಸೊ ಅದನ್ನು ಮತ್ತು ನಾನು ಈ ಮೂವಿಯಲ್ಲಿ ಹೊಸದಾಗಿ ಒಂದು ಎಕ್ಸ್ಟ್ರಾ ಏನು ಮೆಟೀರಿಯಲ್ ಯೂಸ್ ಮಾಡಿದ್ದೀನಿ. ಸೊ ಅದರ ಥ್ರೂ ಏನಿದೆ, ಮೇನ್ಲಿ ಸೌಂಡ್. ಈಗ ಇಲ್ಲೇ ಇದೇ ಪ್ಲೇಸಲ್ಲಿ ಈ ಸೌಂಡ್ ಕೇಳಿದ್ರೆ ನಾರ್ಮಲಿ ಭಯ ಬರುತ್ತೆ, ನಾವು ನಾರ್ಮಲ್ ಮಾತಾಡಿದ್ರೆ ಭಯ ಬರಲ್ಲ. ಸೊ ಆ ಒಂದೊಂಥರ ವಿಚಿತ್ರವಾದ ಆ ಸೌಂಡೇ ಮನುಷ್ಯನ ಭಯ ಇಡುತ್ತೆ. ಹೌದು, ರೈಟ್.
ಈ ಸೀರೀಸ್ ಕಂಟಿನ್ಯೂ
ಹಾಂ, ಅದೇ ಸರ್, ಈ ಸೀರೀಸ್ ಕಂಟಿನ್ಯೂ ಮಾಡ್ಬೇಕನ್ನೋದಿದೆ. ಬಟ್ ಇದಾದಮೇಲೆ ಬೇರೆ ಮೂವಿ ಮಾಡಿ ಆಮೇಲೆ ಸೀರೀಸ್ ಕಂಟಿನ್ಯೂ ಮಾಡೋಣ ಅಂತ.
ಅಲ್ಲ, ಈ ಫೈನಲಿ ಏನು ಹೇಳಕ್ ಹೊರಟಿದ್ದೀರಾ, ಕನ್ವೆ ಮಾಡಕ್ ಹೊರಟಿದ್ದೀರಾ ಪ್ರೇಕ್ಷಕರಿಗೆ?
ಸರ್, ಮೂಢನಂಬಿಕೆಗಳ ಮೇಲೆ ಅದೇ ಏನು ಹೇಳ್ತಾರೆ, ಮೂಢರಾಗಬೇಡಿ, ಯುದ್ಧ ಮಾಡಿ. ಇನ್ ಕೇಸ್ ಏನಾದರೂ ಡೌಟ್ಸ್ ಇದ್ದರೆ ಕೇಳಿ ಯಾರನ್ನಾದರೂ, ಬಟ್ ಮೂಢರಾಗಬೇಡಿ. ಇದಿದೆ ಅಂತಂದಾಗ ಅದಕ್ಕೆ ನಿಲ್ಬೇಡಿ. ಯಾಕಂದರೆ ಕೃಷ್ಣ ಹೇಳ್ತಾನೆ, ಯಾವತ್ತೇ ಆಗಲಿ ಫಸ್ಟ್ ಒಂದು ಫ್ಯಾಕ್ಟು ಫ್ಯಾಕ್ಟ್ ಚೆಕ್ ಮಾಡ್ಕೊ ನೀನು. ಫ್ಯಾಕ್ಟ್ ಚೆಕ್ ಮಾಡ್ಕೊಂಡ್ಮೇಲೆ ನೀನು ಅದಕ್ಕೆ ಆನ್ಸರ್ ಮಾಡು. ಸುಮ್ಮನೆ ನೀನು ಮನಸ್ಸು ಬಂದಂಗೆ ಬ್ರೈನಿಗೆ ಬಂದಂಗೆ ಆನ್ಸರ್ ಮಾಡೋಕ್ಕೆ ಹೋಗ್ಬೇಡ. ಯಾಕಂದರೆ ರಿಯಾಲಿಟಿ ಬೇರೆಯೇ ಇರುತ್ತೆ, ನಾವು ಅಂದ್ಕೊಂಡಿದ್ದಕ್ಕಿಂತ ರಿಯಾಲಿಟಿ ಬೇರೆ ಇರುತ್ತೆ. ಅದೊಂದ್ಸರಿ ರಿಯಾಲಿಟಿ ಚೆಕ್ ಮಾಡಿದ್ಮೇಲೆ ಓಕೆ ವಾವ್ ಇದು ರಿ ಇದು ಟ್ರೂ, ಆಗ ಅದನ್ನು ಬೇಕಾದ್ರೆ ಒಂದು ಬುಕ್ಕಲ್ಲಿ ಬರಿಬೋದು, ಇಲ್ಲ ಯಾರಿಗಾದ್ರು ಹೇಳ್ಬೋದು. ಅದು ಟ್ರಾನ್ಸ್ಲೇಟ್ ಆಗ್ತಾ ಇರುತ್ತೆ ಒಂದು ಜನ್ರೇಷನಿಂದ ಇನ್ನೊಂದು ಜನ್ರೇಷನ್ಗೆ. ಯಾಕಂದರೆ ನಾವು ನೋಡಿರೋದು ಏನು, ಈಗ ಎಲ್ಲರೂ ಹೇಳ್ತಿರೋ ಪ್ರಕಾರ ಒಂದು ಐದು ಸಾವಿರ ವರ್ಷ ಆಗಿದೆ ಅಂತ, ಇಲ್ಲ, ಕೋಟಿ ಕೋಟಿ ವರ್ಷನೇ ನಡೆದಿದೆ ಈ ಭೂಮಿ ಮೇಲೆ. ಹಾಗಾಗಿ ಬ್ಯಾಕ್ ಎಂಡಲ್ಲಿ ಆಗ ಹೇಗಿದ್ರು ಜನರು, ಈಗ ಹೇಗಿದ್ದಾರೆ, ಆಗಿನ ಜನ್ರೇಷನ್ ಹೇಗಿತ್ತು, ಈಗಿನ ಜನ್ರೇಷನ್ ಹೇಗಿದೆ, ಆಗ ಏನು ನಂಬ್ತಿದ್ರು, ಈಗೇನು ನಂಬ್ತಿದ್ದಾರೆ, ಆಗ ರಿಯಾಲಿಟಿ ಹೇಗೆ ಚೆಕ್ ಮಾಡ್ತಿದ್ರು ಅಂತ. ಇವಾಗ ಕೆಲವು ಯೂನಿವರ್ಸಿಟೀಸ್ ನಾವು ನೋಡ್ತೀವಿ ನ್ಯಾಚುರಲಿ, ಅವರು ಒಂದು ರಿಸರ್ಚ್ ಮಾಡಬೇಕು ಅಂದರೆ ಒಂದು ಟೆನ್ ತೌಸಂಡ್ ಅವ್ರು ಫೈವ್ ತೌಸಂಡ್ ಟ್ವೆಂಟಿ ತೌಸಂಡ್ ಇಷ್ಟು ಜನರನ್ನ ಒಂದು ಕಡೆ ಸೇರಿಸಿ ಒಂದು ಚೆಕ್ ಮಾಡ್ತಾರೆ. ಅವರೊಂದು ಕ್ವಶನ್ ಕೇಳ್ತಾರೆ, ಈ ಥರ ನ್ಯಾಚುರಲಿ ಇದೊಂದು ಕ್ವಶನ್ ಕೇಳಿದ್ರೆ ಇದನ್ನ ನಿಮ್ಮ ಒಪಿನಿಯನ್ ಏನು ಹೇಳಿ ಅಂತ. ಅದರಲ್ಲಿ ಲಾರ್ಜ್ ಆಗಿ ಯಾವುದು ಆನ್ಸರ್ ಬರುತ್ತೋ ಅದೇ ಟ್ರೂತ್ ಅಂತಾರೆ. ಯಾಕಂದರೆ ಮನುಷ್ಯನಿಗೆ ಯಾವುದು ಏನು ಮೇಯ್ನ್ಲಿ ಕನೆಕ್ಟ್ ಆಗುತ್ತೋ ಅದೇ ವಿಚಾರ ನೆಕ್ಸ್ಟ್ ಜನ್ರೇಷನ್ಗೆ ಇದಾಗುತ್ತೆ. ಆಮೇಲೆ ನಾನು ಓದಿರೋ ಪ್ರಕಾರ ವೇದವ್ಯಾಸ ಮಹರ್ಷಿ, ನಾನು ಅವ್ರನ್ನ ತಾತನೇ ಅಂತೀನಿ. ಸೊ ಆ ಪರ್ಸನ್ ಏನು ಹೇಳ್ತಾರೆ, ಕಾಲಕ್ಕೆ ಅನುಗುಣವಾಗಿ ನೀವು ಚೇಂಜ್ ಆಗಬೇಕು, ಅಟ್ the same time ಎಲ್ಲೂ ಕೂಡ ಸತ್ಯನ ಬಿಟ್ಕೊಡ್ಬೇಡಿ, ನೀವು ಸತ್ಯನ ನೀವು ಉಳಿಸ್ಕೊಂಡೇ ಹೋಗಿ.
ಅಲ್ಲ, ಎಲ್ಲ ಓಕೆ.
ಹ್ಞೂ
ಈಗ ತರ್ಕಕ್ಕೆ ನಿಲ್ಸದ ಸಾಕಷ್ಟು ವಿಷಯಗಳಿದಾವೆ ಭೂಮಿ ಮೇಲೆ.
ಹಾಂ ರೈಟ್.
ಸೊ ಆ ಥರದ ಒಂದು ವಿಷಯಗಳಿಗೆ ನೀವು ತಾತ್ವಿಕ ಅಂತ ಈ ಸಿನಿಮಾದಲ್ಲಿ ಹೇಗೆ ಕೊಟ್ಟಿದ್ದೀರಾ?
ಈ ಈ ಮೂವಿಯಲ್ಲಿ ಮೇಯ್ನ್ಲಿ ಗೋಸ್ಟ್ ಬಗ್ಗೆ ಕೊಟ್ಟಿರೋದು ಇನ್ಫಾರ್ಮೇಷನ್, ಬೇರೆ ಬಗ್ಗೆ ಕೊಟ್ಟಿಲ್ಲ. ಮೇಯ್ನ್ಲಿ ಗೋಸ್ಟು, ಈ ಕೆಲವು ಮೂಢನಂಬಿಕೆಗಳ ಬಗ್ಗೆ ಮೆನ್ಷನ್ ಮಾಡಿದ್ದೀವಿ ಅಷ್ಟೇ.
ಕನ್ಕ್ಲೂಷನ್ ಇದೆಯಾ?
ಕನ್ಫ್ಯೂ ಕನ್ಕ್ಲೂಷನ್ ಇದೆ, ಕನ್ಕ್ಲೂಷನ್ ಇದೆ ಅದಕ್ಕೋಸ್ಕರ.
ಗೋಸ್ಟ್ಗೂ ಮತ್ತೆ ಆತ್ಮಕ್ಕೂ ಏನು ಸರ್ ಡಿಫ್ರೆನ್ಸ್?
ಸರ್ ಇಲ್ಲಿ ನೀವು ಇಂಗ್ಲೀಷಲ್ಲಿ ಗೋಸ್ಟ್ ಅಂತೀರ, ನ್ಯಾಚುರಲಿ ಸಂಸ್ಕೃತದಲ್ಲಿ ಆತ್ಮ ಅಂತಾರೆ. ಅದು ಇಂಗ್ಲೀಷ್ ವರ್ಡು, ಇದು ಕನ್ನಡ ವರ್ಡು. ಬಟ್ ಇಲ್ಲಿ ಆತ್ಮ ಅನ್ನೋದು ಏನಾಗುತ್ತೆ ಅಂತಂದರೆ, ದೇಹ, ಈಗ ಮೂರು ಜನ ಇದ್ದಾರೆ, ಯಾರು ಶಂಕರಾಚಾರ್ಯರು, ಶೇಖ ಯಾರು ನಮಗೆ ರಾಮಾನುಜಾಚಾರ್ಯರು, ಮತ್ತು ಇವರು ಯಾಕೆ ಈ ಮಧ್ವಾಚಾರ್ಯರು. ಈ ಮೂರು ಜನ ಒಂದು ಫಿಲಾಸಫಿ, ಒಬ್ಬೊಬ್ಬರು ಒಂದೊಂದು ಫಿಲಾಸಫಿ ಹೇಳ್ತಾರೆ. ಆತ್ಮ ಬೇರೆ, ಇನ್ನೊಬ್ಬರು ಆತ್ಮ ದೇಹ ಬೇರೆ, ಮತ್ತು ಆತ್ಮ ದೇಹ ಮತ್ತು ಮನಸ್ಸು ಮೂರು ಒಂದು ಅಂತ ಒಬ್ಬೊಬ್ಬರು ಒಂದೊಂದು ಪ್ಯಾಟರ್ನಲ್ಲಿ ಹೇಳ್ತಾರೆ. ಇಲ್ಲಿ ಆತ್ಮ ಅನ್ನೋದು ಮನುಷ್ಯನಿಗೆ ಯಾವುದೇ ಥರ ಹಾನಿ ಮಾಡಲ್ಲ, ಯಾವುದೇ ಥರ ಹಾನಿ ಮಾಡಲ್ಲ ಮನುಷ್ಯನಿಗೆ. ಎಸ್ಪೆಷಲಿ ಆತ್ಮ ಕಂಡ್ರೆ, ಆತ್ಮಗೆ ಅಂದರೆ ಆತ್ಮ is it's a kind of ಏನಂತಾರೆ, ಈಗ ಒಂದು ಪ್ರಾಣಿನೋ ಒಬ್ಬ ಮನುಷ್ಯನೋ ಒಂದು ಪ್ರೀ ಯಾವುದೋ ಒಂದು ಯಾವುದೋ ಒಂದು ಗಿಡನೋ ಮರನೋ ತೀರ್ಕೊಂಡ್ರೆ ಅದೇನಾಗುತ್ತೆ ಅಂದರೆ ಒಂದು ಚೈತನ್ಯ ಶಕ್ತಿಯ ಕ್ರಿಯೇಟ್ ಆಗುತ್ತೆ. ಆ ಚೈತನ್ಯ ಶಕ್ತಿನ ತುಂಬ ಜನ ಆತ್ಮ ಅಂತ ಹೇಳ್ತಾರೆ. ಈಗ ಫಾರ್ ಎಕ್ಸಾಂಪಲ್ ನಾವೇ ಇಲ್ಲಿದ್ದೀವಿ ಅಂತ ಹೋದರೆ ಆ ಥರ ಅಂದರೆ ಏನಾಗ, ಏ ಯಾರೋ ಏನೋ ಒಂದು ಇಲ್ಲಿ ಒಂದು ದೆವ್ವ ಇದೆ ಅಂದ್ಕೊಳ್ತೀವಿ. ಅದು ದೆವ್ವ ಅಲ್ಲ, ಆತ್ಮ ಅಲ್ಲ, ಆ ಸಮಥಿಂಗ್ ಏನೋ ಒಂದು ನ್ಯಾಚುರಲ್ ಶಕ್ತಿ ಅಷ್ಟೇ.
ಪಕ್ಕದಲ್ಲಿರೋ ಕಣ್ಣು ನಮ್ಗೆ ಹೇಗೆ ಆಗ್ತದೆ?
<laughs> ಹೇಳಿ ಸರ್.
ಅಯ್ಯನ.
ರೈಟ್ ರೈಟ್ ಇವರ ಹೆಸರು ಏನ ನಮ್ಮ ವೈಫ್. ಇವರು ಮೂವಿಗೆ ಬ್ಯಾಕ್ ಎಂಡಲ್ಲಿ ತುಂಬ ಸಪೋರ್ಟ್ ಮಾಡಿದ್ದಾರೆ. ಇಲ್ಲಿವರೆಗೂ ಬರಬೇಕು ಅಂತ ಹೇಳಿದ್ರೆ ಅವ್ರಿಲ್ಲದೆ ನಡೀತಾ ಇರಲಿಲ್ಲ. ಒಂಥರ ಬ್ಯಾಕ್ ಎಂಡ್ ರಿಯಲಿ ಒಂದು ಗುಡ್ ಸಪೋರ್ಟ್ ಮಾಡಿದ್ದಾರೆ. ರೈಟ್.